ಒಂದೇ ಮನೆಯಲ್ಲಿ 5 ಅಸ್ಥಿ ಪಂಜರ ಸಿಕ್ಕಿರುವ ಬಗ್ಗೆ ವರದಿಯಾಗಿದೆ. ಅವುಗಳಲ್ಲಿ ಎಷ್ಟು ದಿವಸದಿಂದ ಅವು ಅಲ್ಲಿವೆ, ಯಾರವರು ಮತ್ತು ಅವರ ಸಂಬಂಧಿಕರೊಬ್ಬರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಂಥವರು ಅವರ ಮನೆ ಅಂತ ಹೇಳ್ತಿದ್ದಾರೆ. ಅದನ್ನು ತನಿಖೆ ಮಾಡೋಕೆ ಹೇಳಿದ್ದೀನಿ. ಈಗಾಗಲೇ ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ. ಅದನ್ನು ತನಿಖೆ ಮಾಡಿ FSL ಕಳುಹಿಸಿ ಸ್ಯಾಂಪಲ್ ಕಲೆಕ್ಟ್ ಮಾಡಿ ವಯಸ್ಸು ಮತ್ತೊಂದು ಎಲ್ಲ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಆ ಮನೆ ಯಾರದ್ದು, ಆ ಮನೆಯಲ್ಲಿ ಯಾರಿದ್ರು, ಇದರ ಬಗ್ಗೆ ಮಾಹಿತಿ ಸಿಗುತ್ತದೆ. ಅವರೇ ಆತ್ಮಹತ್ಯೆ ಮಾಡಿಕೊಂಡಿದ್ರಾ ಇಲ್ಲ ಯಾರಾದರೂ ಸಾಯಿಸಿದ್ರಾ ಎಂಬುದರ ಬಗ್ಗೆ ಇನ್ನೂ ಗೊತ್ತಿಲ್ಲ. FSI ವರದಿ ಬಂದ ಮೇಲೆ ತನಿಖೆ ಬಳಿಕ ಎಲ್ಲ ಗೊತ್ತಾಗುತ್ತದೆ.
ಬಂದಿದೆ ರಾತ್ರಿಯಲ್ಲಿ ಬೆಳಿಗ್ಗೆವರೆಗೂ ನಿಮ್ಗೆ ಕಮ್ಯುನಿಕೇಟ್ ಆಗಿದೆ?
ಸರ್, ನಮ್ಮಲ್ಲಿ ಟೋಟಲ್ 3 ಬೀಟ್ ಸರ್ ಮಾಡ್ತೀವಿ ಸರ್ ಪ್ರತಿ ದಿವಸ ನೈಟು. ಅದರಲ್ಲಿ ಇಂಡಿವಿಜುವಲ್ ಬೀಟಲ್ಲಿ ಅಂತರ್ಸಂಡೆ ಯಲ್ಲಾಪುರ ಸೇರಿ ಒಂದು ಬೀಟ್ ಮಾಡಿದ್ದೀವಿ ಸರ್. ಎರಡನೇದು ಬಂದು ಹಿಗ್ಗೆರೆ ಮತ್ತು ಮಲ್ಲಸಂದ್ರ ಸೆಕೆಂಡ್ ಬೀಟ್ ಸರ್, ಮತ್ತು ಗೂಳೂರು ಥರ್ಡ್ ಬೀಟ್ ಸರ್. ಪ್ರತಿ ಬೀಟಲ್ಲಿ 19 ಪಾಯಿಂಟ್ಸ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ ಸರ್.
ಈಗ ನಿಮ್ಮಲ್ಲಿ ಈ ಬೀಟ್ ಆಪರೇಟ್ ಮಾಡೋರು ಯಾರು? ಪ್ರತಿ ಕಾನ್ಸ್ಟೇಬಲ್ ಮಾಡ್ತಾರೆ ಅಲ್ವಾ?
ಕಾನ್ಸ್ಟೇಬಲ್ ಮಾಡ್ತಾರೆ ಸರ್. ಎಸ್.
ಓಕೆ, ಅದರಲ್ಲಿ ಸೆಲೆಕ್ಟಿವ್ ಆಗಿ ಮಾಡ್ತೀರಾ ಇಲ್ಲ ಎಲ್ಲರಿಗೂ ಮಾಡ್ತೀರಾ?
ರೊಟೇಷನ್ ಮೇಲೆ ಮಾಡ್ತೀವಿ.
Rotation sir, rotation weekly ಒಂದ್ಸಲ ರೊಟೇಷನ್ ಆಗುತ್ತೆ
rotation basis ಮೇಲೆ ಮಾಡ್ತೀವಿ sir. ರೊಟೇಷನ್ ಬೇಸಿಸ್ ಮೇಲೆ ನೈಟ್ ಬೀಟ್ ಚೇಂಜ್ ಆಗ್ತಿರುತ್ತೆ ಸರ್.
ಈಗ ಬೀಟಿಗೆ ಹೋಗ್ತಾನೆ ರೀ, ನೈಟ್ 7 o'clock 6 o'clock ಕಳಿಸ್ತೀರಾ ಅಲ್ವಾ?
Yes sir.
ಎಷ್ಟೊತ್ತಿಗೆ ಕಳಿಸ್ತೀರಾ?
8 ಗಂಟೆ ಕಳಿಸ್ತೀವಿ sir.
Night beat 8 ಗಂಟೆಗೆ ಹೋಗ್ತಾನೆ, ಅವ್ನು ಬೆಳಗ್ಗೆ 6 ಗಂಟೆಗೆ ಬಂದು ಹೋಗ್ತಾನಲ್ವಾ?
Yes sir. Yes sir.
ನೀವು ಆ ಪೀರಿಯಡಲ್ಲಿ ನಿಮಗೆ ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 6 ಗಂಟೆ 7 ಗಂಟೆವರೆಗೂ ಅವನು ಬೀಟ್ ಮಾಡ್ತಾನೆ.
Yes sir. Yes sir.
That is the understanding.
Yes sir.
ಅದರಲ್ಲಿ ಏನು ಕಮ್ಯುನಿಕೇಟ್ ಮಾಡಿದ್ದಾನೆ ನಿಮಗೆ?
ನಾವು ಹೌದು ಹೌದು,
ಅವನು ಮಾಡಬೇಕಲ್ವಾ?
Yes sir, ಮಾಡಿದ್ದೇನೆ sir.
ಅವನು ಅಪ್ಲೋಡ್ ಮಾಡಲೇಬೇಕು.
ನಾವು ಹೌದು ಸರ್.
Yes sir.
Sir. ಅಲ್ಲಿ ನಮ್ಮಲ್ಲಿ ಸರ್ ಆನ್ ಆಗ್ತಾರೆ ಸರ್. ಸಸ್ಪೆಕ್ಟ್ ಇದ್ದರೆ ಅದನ್ನು ಫೋಟೋ ತೆಗಿತಾರೆ ಸರ್. ಮತ್ತು ಅವ್ರೇನಾದ್ರು ಪರ್ಸನ್ ಇದ್ದರೆ ಫಿಂಗರ್ ಪ್ರಿಂಟನ್ನು ಅಲ್ಲೇ ಟ್ರೇಸ್ ಮಾಡೋದು ಮಾಡ್ತಾ ಸರ್.
ಅದಾಯ್ತಪ್ಪ, ಅದನ್ನಾದರೂ ನಿಮ್ಗೆ ಇಲ್ಲಿ ಬರಬೇಕಲ್ಲ,
Yes sir. ಬರುತ್ತೆ, ಓಪನ್ ಆಗ್ತಾರೆ ಸರ್,
ನಾವು ಯಾವ ಪಾಯಿಂಟ್ಸ್ ಐಡೆಂಟಿಫೈ ಮಾಡ್ತೀವಿ, ಆ ಪಾಯಿಂಟ್ಗೆ ಹೋಗಿ ಆ್ಯಪಲ್ಲಿ ಓಪನ್ ಮಾಡಿ ಇದು ಮಾಡ್ತೀವಿ.
ಮಾಡಬೇಕಲ್ವಾ?
ಮಾಡ್ತಾರೆ ಸರ್.
Sir, ಈ ಸ್ಮಾರ್ಟ್ ಬೀಟಲ್ಲಿ ಒಟ್ಟು 2 ಅಪ್ಲಿಕೇಶನ್ ಇದೆ ಸರ್. ಒಂದು ಅಪ್ಲಿಕೇಶನ್ ಅಡ್ಮಿನ್ ಅಂತ ಹೇಳ್ಬಿಟ್ಟು ಅದು ಸಬ್ ಇನ್ಸ್ಪೆಕ್ಟರ್ಗೆ ಅಲಾಟ್ ಮಾಡಿರ್ತಾರೆ ಸರ್. ಪ್ರತಿ ದಿವಸ ಸಿಬ್ಬಂದಿಗಳು ಏನು ಬೀಟ್ ಪಂಚ್ ಮಾಡ್ತಾರೆ, ಆ ಬೀಟ್ ಆಟೋಮೆಟಿಕ್ ಆಗಿ ರೆಕಾರ್ಡ್ ಆಗಿ ನಮ್ಮ ಅಡ್ಮಿನ್ ಅಪ್ಲಿಕೇಶನ್ ಅಲ್ಲಿ ಸೇವ್ ಆಗುತ್ತೆ sir.
Very good.
Yes sir.
ಅದನ್ನೇ ನಾನು ನಿಮ್ಗೆ ಕೇಳ್ತೀನಿ.
Yes sir.
Open ಆಗ್ತಾರೆ ಸರ್, ಮಾಡ್ತಾರೆ ಸರ್.
ಓಪನ್ ಮಾಡಿ ತೋರಿಸಿ, ಅಡ್ಮಿನ್ ಅಪ್ಲಿಕೇಶನ್ ತೋರಿಸಿ. ಇನ್ನೊಂದು ಅಪ್ಲಿಕೇಶನ್ ಏನು?
ಈ smart beat and ಈ ಸ್ಮಾರ್ಟ್ ಅಡ್ಮಿನ್ ಸರ್.
ಈ ಸ್ಮಾರ್ಟ್ ಬೀಟು ತೋರಿಸಿ, ಈ ಸ್ಮಾರ್ಟ್ ಅಡ್ಮಿನು ತೋರಿಸಿ.
Yes sir.
What is it that you are getting and monitoring? ನಿಮ್ಗಳಿಗೆ communication ಏನೇನಾಗಿದೆ ಈಗ ನೀವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅಲ್ವಾ?
Yes sir. Yes sir.
ಅವನು ರಾತ್ರಿ ಬೀಟ್ ಮಾಡಿದವನು ಬೆಳಿಗ್ಗೆ ಎದ್ದು ನಮಗೆ ಇಂತಿಂಥದ್ದಾಗಿದೆ, ಅಥವಾ ಅವನು ಅಲ್ಲೇ ಯಾವನೋ ಸ್ಪಾಟ್ ಅಲ್ಲಿ ಸಿಗ್ದ ಅಂದರೆ ಅವ್ನು ಹಿಡ್ಕೊಂಡು ಫಿಂಗರ್ ಪ್ರಿಂಟ್ ಮಾಡಿಕೊಂಡು ಎಲ್ಲ ನಿಮಗೆ ಶೇರ್ ಆಗಬೇಕಲ್ವ ಅದು?
Yes sir. Yes sir.
ಅದು ಶೇರ್ ಆಗುತ್ತೆ ಸರ್, ಮತ್ತು ವೆಹಿಕಲ್ದು ಶೇರ್ ಆಗುತ್ತೆ ಸರ್, ಎರಡು ಶೇರ್ ಆಗುತ್ತೆ.
ಹಾಂ, ಎಲ್ಲಿ ಯಾವುದು ನಿಮ್ಮ ಹತ್ರ ಇದೆ ತೋರಿಸಿ.
ಇಂಟರ್ನೆಟ್ ಸರಿಯಾಗಿಲ್ಲ ಸರ್, ಲಾಗಿನ್ ಆಗ್ತಿಲ್ಲ.
ಏನು ಬರ್ತಾ ಇದೆ?
ಇಲ್ಲ ಸರ್, ಕನೆಕ್ಟ್ ಆಗ್ತಾ ಇಲ್ಲ ಸರ್. ಅಲ್ಲಿ ಇದರಲ್ಲಿ ಮಾನಿಟ್ರ್ ಕೇಳಿ ರೈಟ್.
ತಗೊಳ್ತೀನಿ ಸರ್.
ರೈಟಿಂದ ಪ್ರಿಂಟ್ ತಗೋಬೋದು.
ಇಲ್ಲ, ಇದು ನೀವು ಮಾಡ್ತಾ ಇರೋದು ರೈಟ್ರಿಗೆ ಹೇಳಿ.
ಬೇರೆ ವೈಫೈ ಯಾರಾದರೂ ಇದ್ದರೆ ತೊಗೊಂಡು ಮಾಡ್ತಾರೆ. ಯಾರಾದರೂ ಕೇಳಿ ವೈಫೈ ಇದ್ದರೆ ತೊಗೊಂಡು.